ಪ್ಯೂರ್ ಮಿಕ್ಸ್ ಕಾಂಚೀಪುರಂ ಸಿಲ್ಕ್ ಸಾರಿ ತಂದಿದ್ದೀನಿ. ಇದೆಲ್ಲ ಹಾಫ್ ಪ್ಯೂರ್ ಕಾಂಚೀಪುರಂ ಅಂತೀವಲ್ಲ ಆ ಥರ. ಸೊ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗಲ್ಲ. ಪ್ರತಿಯೊಂದು ಸೀರೆ ಓಪನ್ ಮಾಡಿ ತೋರಿಸ್ತಾ ಪ್ರೈಸಸ್ ಹೇಳ್ತಾ ಹೋಗ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ವಾಟ್ಸ್ಆಪ್ ಮಾಡಿ ಬುಕಿಂಗ್ ಮಾಡಿ. ಸೊ ಶುರು ಮಾಡೋಣ. ಫಸ್ಟ್ ಒನ್ ಬ್ಲ್ಯಾಕ್ ತೋರಿಸ್ತಾ ಇದ್ದೀನಿ ನಾನು. ಬ್ಯೂಟಿಫುಲ್ ಇದೆ. ಬ್ಲ್ಯಾಕ್ಗೆ ಕ್ರೀಮ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರೋದು. ಸೊ ಯಾರಾದ್ರೂ ಬ್ಲ್ಯಾಕ್ ಸ್ಯಾರಿ ತಗೋಬೇಕು ಅಂತಿದ್ರೆ ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿದೆ. ಸ್ಯಾರಿಯ ಪ್ರೈಸ್ ಬಂದು ಆರ್ ಸಾವಿರದ ನಾನೂರ ಹತ್ತು ರೂಪಾಯಿ, six thousand four hundred ten. ಮೇಲೆ ಗಟ್ಟಿ ಬಾರ್ಡರ್ ಇದೆ ಈ ತರ. ಕಂಪ್ಲೀಟ್ ಸ್ಯಾರಿ ನಿಮಗೆ ಫ್ಲೋರಲ್ ವೀವ್ಸ್ ಬರುತ್ತೆ. ಕೆಳಗೆ ಸ್ವಲ್ಪ ಲಾಂಗ್ ಬಾರ್ಡರ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, black and cream colour. So ಎಷ್ಟೊಂದು ಜನ ಪ್ಯೂರಲ್ಲಿ ತೊಗೊಳಕ್ಕಾಗಲ್ಲ, ಅಷ್ಟೊಂದು ಉಡಕ್ಕಾಗಲ್ಲ ಅಂತ ಹೇಳ್ತೀರಾ. ಸೊ ಈ ರೇಟಲ್ಲಿ ಖಂಡಿತ ತಗೋಬಹುದು. ಇದು ಪಲ್ಲು ಆಗಿರುತ್ತೆ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಬಂದು ಈ ತರ ಲ್ಯಾವೆಂಡರ್ ಅಂಡ್ ಪಿಂಕ್ ಕಲರ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಕಂಪ್ಲೀಟ್ ಸಾರಿ ಚೆಕರ್ಡ್ ಪ್ಯಾಟರ್ನ್. ಇದು ಆರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ, six thousand three hundred and fifty. ಮೇಲೆ ಚಿಕ್ಕ ಬೆಂಟೆಕ್ಸ್ ಬಾರ್ಡರ್ ಇದೆ, ಕೆಳಗೆ ಸ್ವಲ್ಪ ದೊಡ್ಡ ಬೆಂಟೆಕ್ಸ್ ಬಾರ್ಡರ್. ಕಂಪ್ಲೀಟ್ ಸಾರಿ ಲ್ಯಾವೆಂಡರ್, ಲ್ಯಾವೆಂಡರ್ಗೆ ಒಂಥರ ಮೆಜೆಂಟಾ ವೈನ್ ಕಲರ್ದು ಪಲ್ಲು ಇದೆ. ಅಂಡ್ ಇದು ಬ್ಲೌಸ್, ಸ್ಟ್ರೈಪ್ಸ್ ಪ್ಯಾಟರ್ನ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ನೋಡಿ ಈ ತರ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ಒಂಥರ ಕೈಂಡ್ ಆಫ್ ಡುವಲ್ ಶೇಡ್ ಅಲ್ಲಿ ಹನಿ ಕಲರ್ ತರ ಅಂತ. ಲಾಸ್ಟ್ ಟೈಮ್ ಈ ಕಲರ್ದು ಒಂದು ಸೀರೆ ಹಾಕಿದ್ದೆ ನಾನು, ಇಮಿಡಿಯೇಟ್ ಆಗಿ ಸೋಲ್ಡ್ ಔಟ್ ಆಯ್ತು. ತುಂಬಾ ಜನ ಕೇಳಿದ್ರು, ಅದಕ್ಕೋಸ್ಕರ ನಿಮ್ಗೆ ಇನ್ನೊಂದು ಸೀರೆ ತಂದಿದ್ದೀನಿ ಇದೇ ಪ್ರೈಸ್ ಅಲ್ಲಿ. ಎರಡು ಕಡೆಗೂ ಗಟ್ಟಿ ಬಾರ್ಡರ್ ಇದೆ. ಕಂಪ್ಲೀಟ್ ಸಾರಿ ಎಲಿಫೆಂಟ್ ಮೋಟಿವ್ಸ್ ಬರುತ್ತೆ. ಐದ್ ಸಾವಿರದ ಎಂಟುನೂರ ಹತ್ತು ರೂಪಾಯಿ ಆಗುತ್ತೆ, five thousand eight hundred and ten. Dual shade ಅಲ್ಲಿ ಬರುತ್ತೆ ಇದು. ಸೊ ಈ ರೀತಿ ಸಖತ್ ರಿಚ್ ಆಗಿ ಕಾಣ್ತಿದೆ ಆಕ್ಚುಲಿ ಸ್ಯಾರಿ. ಇದು ನಿಮಗೆ ಸೆರಗಿರುತ್ತೆ ವೈನ್ ಕಲರ್ ಅಲ್ಲಿ, ಬ್ಲೌಸ್ ಕೂಡ ವೈನ್ ಕಲರ್ ಅಲ್ಲಿ ಇದೆ. ಇದು ಹೀಗೆ ಕಾಂಟ್ರಾಸ್ಟ್ ಕಾಣಿಸುತ್ತೆ. ಮುಂದಿನ ಸೀರೆ light pink and wine colour contrast ಅಲ್ಲಿ ಬರೋದು. ಆರ್ ಸಾವಿರದ ಎಂಬತ್ತು ರೂಪಾಯಿ ಆಗುತ್ತೆ, six thousand eighty. Antique zari weaving ಇದು. ಮೇಲೆ ಇದು ಬಾರ್ಡರ್ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಈ ತರ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಂಡ್ ಮೋಟಿವ್ಸ್ ಕೂಡ ಇದೆ. ಕೆಳಗೆ ಈ ತರ ಡಬಲ್ ಬಾರ್ಡರ್ ತರ ಡಿಸೈನಿಂಗ್ ಇದೆ. ಲೈಟ್ ಪಿಂಕ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್. ಇದು ಅಷ್ಟೇ ಪ್ರತಿಯೊಂದು ಸೀರೆನೂ ಅಷ್ಟೇ ನಿಮಗೆ ಪ್ಯೂರ್ ಸಿಲ್ಕ್ ತರಾನೇ ಕಾಣಿಸುತ್ತೆ. But these are half pure Kanchipuram silk sarees. So next one lavender ಅಲ್ಲಿ ಇನ್ನೊಂದು ತಂದಿದ್ದೀನಿ. ಡುವಲ್ ಶೇಡಲ್ಲಿ ಬರುತ್ತೆ ಈ ಲ್ಯಾವೆಂಡರ್. ಸೊ ಎರಡು ಕಡೆಗೂ ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಇದೆ, ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಕೂಡ ಇದೆ. ಐದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ, ಫೈವ್ ತೌಸಂಡ್ ಫೋರ್ ನೈಂಟಿ ಆಗುತ್ತೆ. ಲ್ಯಾವೆಂಡರ್ಗೆ ಪರ್ಪಲ್ ಕಲರ್ ಕಾಂಟ್ರಾಸ್ಟ್ ಈ ರೀತಿ ಬರುತ್ತೆ. ಸೊ ಈ ಥರ ರಿಚ್ ಪಲ್ಲು ಪರ್ಪಲ್ ಅಲ್ಲಿ ಇದೆ ಅಂಡ್ ಬ್ಲೌಸ್ ಕೂಡ ಪರ್ಪಲ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. Next one off white colour ಇದೆ. ಈ ತರ ಸ್ಟ್ರೈಪ್ಸ್ ಪ್ಯಾಟರ್ನ್, ಅದಕ್ಕೆ ಪರ್ಪಲ್ ಕಲರ್ ಬಾರ್ಡರ್ ಬರುತ್ತೆ. ಮೇಲೆ ನಿಮಗೆ ಸ್ವಲ್ಪ ಚಿಕ್ಕ ಬಾರ್ಡರ್ ಇದೆ, ಕಂಪ್ಲೀಟ್ ಸ್ಯಾರಿ ಸ್ಟ್ರೈಪ್ಸ್ ಇದೆ. ಆರ್ ಸಾವಿರದ ಎಂಬತ್ತು ರೂಪಾಯಿ ಆಗುತ್ತೆ, ಸಿಕ್ಸ್ ತೌಸಂಡ್ ಏಯ್ಟಿ. ಇದು cream cream and purple colour contrast ಅಲ್ಲಿ ಬರೋ ಅಂಥದ್ದು. ಸೊ ಇದೆಲ್ಲ ನಾರ್ಮಲ್ ಆಗಿ ಬರುತ್ತೆ ಈ ತರ, ಇದು ಯಾವುದು ಡ್ಯಾಮೇಜ್ ಇರಲ್ಲ. ಅಂಡ್ ಡೀಪ್ ಪರ್ಪಲ್ ಕಲರ್ದು ಪಲ್ಲು ಇದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Sorry orange and pink colour contrast ಅಲ್ಲಿ ಬರೋ ಅಂಥದ್ದು. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಐದು ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ, ಫೈವ್ ತೌಸಂಡ್ ಸೆವೆನ್ ಫಾರ್ಟಿ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ ಈ ತರ ಅಂಡ್ ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಇದೆ. ಕೆಳಗೆ ನಿಮಗೆ ಲಾಂಗ್ ಬಾರ್ಡರ್ ಇದೆ, orange and pink colour contrast ಅಲ್ಲಿ ಬರೋ ಅಂಥದ್ದು. ಸೊ ಈ ರೀತಿ ಕಾಣಿಸುತ್ತೆ. ರಿಚ್ ಪಲ್ಲು ಬರುತ್ತೆ ಆರೆಂಜ್ ಪಿಂಕ್ ಅಲ್ಲಿ ಅಂಡ್ ಬ್ಲೌಸ್ ಕೂಡ ನಿಮಗೆ ಪಿಂಕ್ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ತರ ಕಾಣಿಸುತ್ತೆ.
ಬ್ಲೂ ಕಲರ್, ಬ್ಲೂಗೆ ಲೈಟ್ ಕ್ರೀಮ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಥೌಸಂಡ್ ಬುಟ್ಟ ಸ್ಟೈಲ್ ಅಲ್ಲಿ ಬರುತ್ತೆ. ಇದರಲ್ಲಿ ಸಿಲ್ವರ್ ಗೋಲ್ಡ್ ಮೋಟಿವ್ಸ್ ಬರುತ್ತೆ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್, ಕೆಳಗೆ ಸ್ವಲ್ಪ ಮೀಡಿಯಂ ಸೈಜ್ ಬಾರ್ಡರ್ ಇದೆ. ಈ ರೀತಿ ಬರುತ್ತೆ. ರಾಯಲ್ ಬ್ಲೂ, ರಾಯಲ್ ಬ್ಲೂಗೆ ಒಂಥರ ಕೈಂಡ್ ಆಫ್ ಪೀಚಿಶ್ ಪಿಂಕ್ ಕಲರ್ದು ಕಾಂಟ್ರಾಸ್ಟ್ ಅಲ್ಲಿ ಪಲ್ಲು ಬರುತ್ತೆ. ಅಂಡ್ ಬ್ಲೌಸ್ ಕೂಡ ನಿಮಗೆ ಇದು ಪೀಚಿಶ್ ಪಿಂಕ್ ಅಲ್ಲಿ ಇದೆ, ಈ ರೀತಿ ಕಾಣಿಸುತ್ತೆ. ನೂರ ತೊಂಬತ್ತು ರೂಪಾಯಿ ಆಗುತ್ತೆ, seven thousand one ninety. And green colour contrast Bentex borders ಅಲ್ಲಿ ಬರುತ್ತೆ. ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಇದೆ. ಆರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಿಕ್ಸ್ ತೌಸಂಡ್ ತ್ರೀ ಫಿಫ್ಟಿ ಆಗುತ್ತೆ. ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಇದೆ ಈ ರೀತಿ. ಇದ್ರ ಪಲ್ಲು ನೋಡಿ, ತುಂಬಾ ಡಿಫ್ರೆಂಟ್ ಆಗಿದೆ ಇದ್ರದ್ದು ಪಲ್ಲು, ಸ್ವಲ್ಪ ಬಿಗ್ ಮೋಟಿವ್ಸ್ ಬರುತ್ತೆ. ಅಂಡ್ ಇದು ಬ್ಲೌಸ್ ಆಗಿರುತ್ತೆ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ರಸ್ಟ್ ಅಂಡ್ ಬ್ರೌನ್ ಕಲರ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ಸ್ ಇದೆ. ಜೊಮೆಟ್ರಿಕಲ್ ಪ್ಯಾಟರ್ನ್ಸ್ ಅಲ್ಲಿ ಮೋಟಿವ್ಸ್ ಬರುತ್ತೆ. ಐದ್ ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ, ಫೈವ್ ತೌಸಂಡ್ ಫೋರ್ ನೈಂಟಿ ಈ ರೀತಿ ಬರುತ್ತೆ. ಸೊ ಈ ತರ ಪಲ್ಲು ಬರುತ್ತೆ ನಿಮಗೆ ಬ್ರೌನ್ ಕಲರ್ ಅಲ್ಲಿ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಅಂಡ್ ಯೆಲ್ಲೋ ಕಲರ್ ಆರ್ ಸಾವಿರದ ಎಂಬತ್ತು ರೂಪಾಯಿ ಆಗುತ್ತೆ, ಸಿಕ್ಸ್ ತೌಸಂಡ್ ಏಯ್ಟಿ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಇದೆ. ಕಂಪ್ಲೀಟ್ ಸ್ಯಾರಿ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಇದು ಬಾಟಮ್ ಬಾರ್ಡರ್ ಆಗಿರುತ್ತೆ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. Green and mustard yellow colour contrast ಅಲ್ಲಿ ಬರೋ ಅಂಥದ್ದು. ಈ ರೀತಿ ಪಲ್ಲು ಬರುತ್ತೆ ಮಸ್ಟರ್ಡ್ ಯೆಲ್ಲೋ ಕಲರ್ ಅಲ್ಲಿ. ಅಂಡ್ ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಆರೆಂಜ್ ಕಲರ್ ಇದೆ. ಆರೆಂಜ್ಗೆ ಒಂಥರ kind of reddish pink colour, ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಇದೆ. ಡುವಲ್ ಶೇಡ್ ಅಲ್ಲಿ ಬರುತ್ತೆ ಸ್ಯಾರಿ. ಪಲ್ಲು ಹತ್ರ ಬಂದಾಗ ನಿಮ್ಗೆ ಮೋಟಿವ್ಸ್ ಜಾಸ್ತಿ ಬರುತ್ತೆ. ನೆರಿಗೆ ಹಿಡಿಯೋ ಜಾಗದಲ್ಲಿ ಮೋಟಿವ್ಸ್ ಕಮ್ಮಿ ಆಗುತ್ತೆ. ಸಿಲ್ವರ್ ಅಂಡ್ ಗೋಲ್ಡ್ ಅಲ್ಲಿ ಈ ರೀತಿ ರಿಚ್ ಪಲ್ಲು ಬರುತ್ತೆ. ಅಂಡ್ ಇದು ಸೆರಗಿದೆ ರೆಡಿಶ್ ಪಿಂಕ್ ಕಲರ್ ಅಲ್ಲಿ ನೋಡಿ, ಈ ತರ ದೂರ ದೂರ ಬರುತ್ತೆ ಮೋಟಿವ್ಸ್. ಈ ಸೀರೆಯ ಬೆಲೆ ಐದ್ ಸಾವಿರದ ನಾನೂರ ತೊಂಬತ್ತು ರೂಪಾಯಿ ಆಗುತ್ತೆ, five thousand four ninety. Peacock colour ಅಲ್ಲಿ ಡ್ಯುಯಲ್ ಶೇಡ್ ಅಲ್ಲಿ ವೈನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಮೇಲೆ ಸಿಂಗಲ್ ಆಗಿ ಚಿಕ್ಕ ಬಾರ್ಡರ್ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಇದೆ. ಐದ್ ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ, ಫೈವ್ ತೌಸಂಡ್ ಸೆವೆನ್ ಫಾರ್ಟಿ ಆಗುತ್ತೆ. ಡುವಲ್ ಶೇಡ್ ಅಲ್ಲಿ ನಿಮಗೆ ಕಂಪ್ಲೀಟ್ ಸ್ಯಾರಿ ಇದೆ. ಈ ತರ ರಿಚ್ ಪಲ್ಲು ಬರುತ್ತೆ ವೈನ್ ಕಲರ್ ಅಲ್ಲಿ. ಬ್ಲೌಸ್ ಕೂಡ ನಿಮಗೆ ಈ ತರ ವೈನ್ ಅಲ್ಲಿ ಇದೆ. ಈ ರೀತಿ ಕಲರ್ ಕಾಂಟ್ರಾಸ್ಟ್ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಇದೊಂಥರ ಕೆಲವೊಂದು ಕೆಲವರು ಡಿಸ್ಟೆಂಪರ್ ಅಂತಾರೆ, ಕೆಲವರು ಸಯಾನ್ ಕಲರ್ ಅಂತಾರೆ. ಅದಕ್ಕೆ ಪರ್ಪಲ್ ಕಲರ್ ಬಾರ್ಡರ್ ಬರುತ್ತೆ. ಪ್ರೈಸ್ ಬಂದು ಆರ್ ಸಾವಿರದ ಎಂಬತ್ತು ರೂಪಾಯಿ, ಸಿಕ್ಸ್ ತೌಸಂಡ್ ಏಯ್ಟಿ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಇದೆ. ಈ ರೀತಿ ಪರ್ಪಲ್ ಕಲರ್ ಅಲ್ಲಿ ಪಲ್ಲು ಇದೆ. ಪಲ್ಲು ನೋಡಿ ತುಂಬಾ ಯುನೀಕ್ ಆಗಿದೆ. ಅಂಡ್ ಇದು ಬ್ಲೌಸ್ ಇರುತ್ತೆ ಪರ್ಪಲ್ ಕಲರ್ ಅಲ್ಲಿ. ಕಲರ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಯೆಲ್ಲೋ ಇದೆ. ಯೆಲ್ಲೋಗೆ deep maroonish brown colour contrast ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಇದೆ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್, ಆರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಸಿಕ್ಸ್ ತೌಸಂಡ್ ತ್ರೀ ಫಿಫ್ಟಿ. ಈ ರೀತಿ ಬರುತ್ತೆ. ರಿಚ್ ಪಲ್ಲು ಬರುತ್ತೆ ಮರೂನ್ ಕಲರ್ ಅಲ್ಲಿ. ಅಂಡ್ ಬ್ಲೌಸ್ ಕೂಡ ನಿಮಗೆ ಮರೂನ್ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಯಾವ್ದ ಕೊನೆಯ ಸೀರೆ ಆಗಿರುತ್ತೆ ಗ್ರೇ ಕಲರ್. ಗ್ರೇಗೆ ಡೀಪ್ ಬ್ರೌನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಎರಡು ಕಡೆಗೂ ನಿಮಗೆ ಬೆಂಟೆಕ್ಸ್ ಬಾರ್ಡರ್ಸ್ ಇದೆ. ಆರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ, six thousand three fifty. Complete sari checkered pattern ಇದೆ. ಲೈಟ್ ಗ್ರೇ ಅಂಡ್ ಬ್ರೌನ್ ಆಗಿರುತ್ತೆ. ಸೊ ಇದು ರಿಚ್ ಪಲ್ಲು ಬರುತ್ತೆ ಈ ರೀತಿ. ಅಂಡ್ ಇದು ಬ್ಲೌಸ್ ಆಗಿರುತ್ತೆ ನಿಮಗೆ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೋಡಿದ್ರಲ್ಲ, ಇದೆಲ್ಲ ಹಾಫ್ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಆಗಿರುತ್ತೆ. ನಿಮ್ಗೆ ಅದರ ಸೀರೆ ಇಷ್ಟ ಆಯ್ತು ಅಂದ್ರೆ ವಾಟ್ಸ್ಆಪ್ ಮಾಡಿ ಬುಕಿಂಗ್ ಮಾಡಿ. ಸೇಮ್ ಬೇಕು ಅನ್ನೋ ಥರ ಇದ್ರೆ ದಯವಿಟ್ಟು ವಾಟ್ಸ್ಆಪ್ ಅಲ್ಲೇ ಆರ್ಡರ್ ಪ್ಲೇಸ್ ಮಾಡಿ. ಇಲ್ಲ ಶಾಪಿಗೆ ಬಂದ್ರೆ ಈ ಪ್ರೈಸ್ ರೇಂಜ್ ಅಲ್ಲಿ ಇನ್ನ ಕಲೆಕ್ಷನ್ಸ್ ನೋಡಿ ಪರ್ಚೇಸ್ ಮಾಡ್ಬೋದು. Thank you.